ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಇವತ್ತು ನಮ್ಮ ಭಾರತ ದೇಶದ ರೈತರ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಇವತ್ತು ಪ್ರತಿಯೊಂದಕ್ಕೂ ಕೈ ಚಾಚ್ಕೊಂಡು ನಮಗೆ ಇಂಥದ್ದು ಬೇಕು ಬೇಕು ಅಂತ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದೊದಗಿದೆ. ಬಂಧುಗಳೇ, ನೆನಪಿರಲಿ, ಈ ದೇಶದ ಅಖಂಡ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಪ್ರತಿದಿನವೂ ಹಸಿದ ಹೊಟ್ಟೆಗೆ ಅನ್ನ ನೀಡ್ತಕ್ಕಂಥ ಅನ್ನದಾತ ಇವತ್ತು ತನ್ನ ಹೊಟ್ಟೆಗೆ ಅನ್ನ ಇಲ್ಲದೆ ಇದ್ದರೂ ಚಿಂತೆ ಇಲ್ಲ, ತಾನು ದುಡಿದು ಆತ ಇಡೀ ದೇಶದ ಜನರ ಹೊಟ್ಟೆ ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಆತನಿಗೆ ಎಷ್ಟೋ ಬಾರಿ ಮೋಸಗಳಾಗ್ತವೆ, ವಂಚನೆಗಳಾಗ್ತವೆ. ಯಾರೋ ಮಧ್ಯವರ್ತಿ ದಲ್ಲಾಳಿಗಳಿಂದ ಆತ ಬೆಳೆದಿರೋ ಬೆಳೆಗೆ ಸರಿಯಾಗಿ ಒಂದು ಏನು ಬೆಲೆಯನ್ನು ಕೊಡದೇನೆ ಮೋಸ ಮಾಡಿ ತಗೊಂಡೋಗಿ ಆತನಿಗೆ ನಾಮ ಹಾಕಿರ್ತಕ್ಕಂಥ ಅದೆಷ್ಟೋ ವಂಚನೆಗಳು ನಡೀತಾನೆ ಇದ್ದಾವೆ. ಸರ್ಕಾರಗಳು ಕ್ರಮ ಕೈಗೊಳ್ತವೆ, ಆದರೆ ಎಷ್ಟರ ಮಟ್ಟಿಗೆ ಅಂತಂದರೆ ಕೇವಲ ವಂಚನೆ ಮಾಡಿದವನನ್ನು ಹಿಡಿದು ಹಾಕಿ ಅವನಿಗೆ ಶಿಕ್ಷೆ ಕೊಡೋದೊಂದೇ ಅಲ್ಲ, ಸರ್ಕಾರಗಳು ಆತ ಬೆಳೆದಿರೋ ರೈತನು ಬೆಳೆದಿರ್ತಕ್ಕಂಥ ಫಸಲಿಗೆ ಬೆಂಬಲ ಬೆಲೆಯಾಗಿ ಬೆಂಬಲಿತರಾಗಿ ನಿಂತರೆ ಆ ರೈತ ಇವತ್ತೆಷ್ಟೋ ಉಸಿರಾಡ್ಬೋದಾಗಿತ್ತು. ಆದರೆ ಅದೆಷ್ಟೋ ಬಾರಿ ಇದು ಆಗೋದೇ ಇಲ್ಲ. ಸರ್ಕಾರಗಳು ಬೆಳಿಲಿಕ್ಕೆ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತವೆ, ಅದನ್ನು ಸ್ಮರಿಸೋಣ. ಆದರೆ ಸ್ನೇಹಿತರೆ, ಆ ಬೆಳೆದಿರೋ ಬೆಲೆ ಬೆಳೆಗಳನ್ನು ಎಲ್ಲಿ ಮಾರಾಟ ಮಾಡಬೇಕು? ಕೆಲವೊಂದು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತಿಗೂ ಸರ್ಕಾರದಿಂದ ಅಧಿಕೃತವಾದ ಒಂದು ಬೆಂಬಲ ಬೆಲೆ ಘೋಷಣೆ ಆಗೋದೇ ಇಲ್ಲ. ಇದು ದುರಂತವೇ ಸರಿ, ಇದು ಯಾವುದು ರೈತನಿಗೆ ಪೂರಕವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಆದರೆ ಒಂದು ಎಷ್ಟು ಒಂದು ನಿಕೃಷ್ಟವಾದ ದುಃಖದಾಯಕ ಸಂಗತಿ ಅಂದರೆ ಸ್ನೇಹಿತರೆ, ನಾವೆಲ್ಲರೂ ಭಾಳ ಆರಾಮಾಗಿ ಐಷಾರಾಮ ಜೀವನ ನಡೆಸ್ತಾ ಇದ್ದೀವಿ, ಬಂಗ್ಲೆಯಲ್ಲಿ ಕೂತಿದ್ದೀವಿ ಅಂದರೆ ಆ ರೈತ ಬೆಳೆದಿರೋ ಅನ್ನವನ್ನು ತಿಂದು ಉಸಿರಾಡ್ತಾ ಇದೀವಿ ಅನ್ನೋದು ಮರಿಬಾರ್ದು. ಆದರೆ ನೇತಾರರು ಇದರತ್ತ ಗಮನ ಕೊಡಬೇಕು. ಕಾರಣ ಇಷ್ಟೇ, ಈ ದೇಶದಲ್ಲಿ ವೈಟ್ ಕಾಲರ್ ವ್ಯಕ್ತಿಗಳಾಗಿ ಸಾವಿರಾರು ಕೋಟಿಯಲ್ಲಿ ದೇಶದಲ್ಲಿ ಸಾಲ ಮಾಡಿ ವಂಚನೆ ಮಾಡಿ ಓಡೋಗಿ ಬೇರೊಂದು ದೇಶಗಳಲ್ಲಿ ಐಷಾರಾಮಿ ಜೀವನ ನಡೆಸ್ತಕ್ಕಂಥವ್ರ ಮೇಲೆ ಸರಿಯಾದ ಕ್ರಮ ತಗೊಳ್ಳದೇನೆ ಅವರ ಸಾಲಗಳನ್ನು ಮನ್ನಾ ಮಾಡುವ ರೀತಿಯಲ್ಲಿ ಮಾತನಾಡುವ ಸರ್ಕಾರಗಳು, ಆದರೆ ಈ ದೇಶದಲ್ಲಿ ಈ ದೇಶಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರ್ತಕ್ಕಂಥ ರೈತರು ಮಾಡಿರೋ ಸಾಲ ಒಬ್ಬ ವಂಚಕನು ಮಾಡಿರೋ ಸಾಲದಷ್ಟು ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಆದರೆ ಯಾವತ್ತೂ ಇವರತ್ತ ಗಮನ ಕೊಡದೇನೆ ಕೇವಲ ಕಣ್ಣೀರು ಒರೆಸುವ ನಾಟಕ ಮಾಡ್ತಕ್ಕಂಥ ನೇತಾರರು, ಸರ್ಕಾರಗಳು ಈ ರೈತನ ಋಣದಲ್ಲಿ ಇದೀವಿ ಅಂತ ಯಾವತ್ತೂ ಅವರು ನೆನಪಿಸ್ಕೊಳ್ಳಿಕ್ಕಿಲ್ಲ. ನೆನಪಿಸಿದ್ರು ಕೂಡ ಮೊಸಳೆ ಕಣ್ಣೀರು ಥರ ಕಣ್ಣೀರು ಹಾಕ್ಬಿಟ್ಟು ಮತ್ತೆ ತಮ್ಮದೇ ಆದ ಒಂದು ಏನು ಲಾಭದಾಯಕವಾದ ವಿಚಾರಗಳಲ್ಲಿ ಬದುಕ್ತಾರೆ ಹೊರತು ಈ ಯಾವುದೇ ಲಾಭಾಂಶವಿಲ್ಲದೆ ಈ ದೇಶಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರೋ ರೈತನ ಬಗ್ಗೆ ಒಂದು ಕಿಂಚಿತ್ತಾದ್ರೂ ಗಮನ ಇದ್ದಿದ್ರೆ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ತಿರ್ಲಿಲ್ಲ, ರೈತ ಇವತ್ತು ವಂಚನೆಗಾಗ್ತಿರ್ಲಿಲ್ಲ, ರೈತನ ಮಕ್ಕಳು ಇವತ್ತು ವಿದ್ಯಾವಂತರಾಗದೆ ಅಲ್ಲಲ್ಲಿ ಕೂಲಿ ಕೆಲಸ ಮಾಡಕ್ಕೆ ಹೋಗ್ತಾ ಇರಲಿಲ್ಲ ಅಲ್ವಾ ಬಂಧುಗಳೇ? ಆದ್ರೆ ದುರಂತ ನೋಡಿ ಹೇಗಿದೆ ಅಂತಂದ್ರೆ, ಯಾರು ನಿಯತ್ತಿನಿಂದ ಈ ದೇಶಕ್ಕಾಗಿ ದುಡಿತಾರೋ, ಯಾರು ನಿಯತ್ತಿನಿಂದ ಈ ದೇಶದ ಹಸಿದ ಹೃದಯಗಳಿಗೆ ಹೊಟ್ಟೆಗೆ ಅನ್ನ ಹಾಕ್ತಾರೋ ಅಂಥವರನ್ನ ಇನ್ನಷ್ಟು ಸಂಕಷ್ಟಕ್ಕೆ ತಲುಪಿಸಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ, ಇಂಡಸ್ಟ್ರಿಯಲಿಸ್ಟ್ ಅಂತ ಹೇಳಿದಂಥ ವ್ಯಕ್ತಿಗೆ ಅವರಿಗೆ ಸಾಲ ಕೊಡ್ತದೆ ಸರ್ಕಾರ, ಅವರಿಗೆ ಸೌಲಭ್ಯಗಳನ್ನು ಕೊಡ್ತದೆ, ಅವರಿಗೆ ಜಾಗ ಕೊಡ್ತದೆ. ಆದರೆ ಕೊನೆಯಲ್ಲಿ ಅವರು ನಾಮ ಹಾಕಿ ಓಡಿ ಹೋದಾಗ ಅವರನ್ನು ಕ್ಷಮಿಸುವಂಥ ದಯಾಮಯ ಹೃದಯವಂತ ಸರ್ಕಾರಗಳು ದೇಶ ನಮ್ದಾಗ್ತದೆ. ಆದರೆ ಯಾರು ತಮ್ಮ ಸಂಕಷ್ಟಕ್ಕೆ ಆಗಲಿ ಅಂತ ಒಂದಷ್ಟು ಸಾಲ ಮಾಡಿ ಅದನ್ನು ಫಸಲು ಬರದೇ ಇದ್ದಾಗ ಕಷ್ಟಕ್ಕೀಡಾಗಿರ್ತಕ್ಕಂಥ ರೈತರಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ನ್ಯಾಯ, ಬರಬೇಕಾಗಿರ್ತಕ್ಕಂಥ ಸೌಲಭ್ಯ ಬರ್ತಾ ಇಲ್ಲ. ಸೊ ಬಂದಿದ್ರೆ ಇವತ್ತು ರೈತ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಾ ಇದ್ದ. ಆದರೆ ಯಾವಾಗ ರೈತನಿಗೆ ತಾನು ಬೆಳೆದಿರೋ ಬೆಳೆಗೆ ಸರಿಯಾದ ಬೆಲೆ, ಅವನು ಮಾಡಿರೋ ಸಾಲ ಸರ್ಕಾರ ಒಂದಷ್ಟು ಮನಸ್ಸು ಮಾಡಿ ಅದನ್ನು ಮನ್ನಾ ಮಾಡುವ ಮುಖಾಂತರ ಅಥವಾ ಅದನ್ನು ಮನ್ನಿಸಿ ಮತ್ತಷ್ಟು ಅವನಿಗೆ ಉತ್ತೇಜನ ಕೊಟ್ಟು ಬೆಳಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ನಮ್ಮ ದೇಶ ಕೇವಲ ಭಾರತಕ್ಕಷ್ಟೇ ಅಲ್ಲ, ವಿಶ್ವದ ರಾಷ್ಟ್ರಗಳ ಉದರಗಳನ್ನು ತುಂಬಿಸುವ ಶಕ್ತಿ ಭಾರತದ ರೈತನಿಗಿದೆ ಅನ್ನೋದು ನಮ್ಮ ನೇತಾರರು ಮನಗಾಡಬೇಕು. ಯುವಕರು ಅದೆಷ್ಟೋ ಸರ್ತಿ ವಿಚಾರ ಮಾಡಿದಾಗ ಹೇಳ್ತಾರೆ, ಸ್ನೇಹಿತರೆ, ಕೃಷಿಯತ್ತ ಹೋದರೆ ಅಲ್ಲಿ ನಮಗೆ ಕಣ್ಣೀರಿಂದೇ ಒಂದು ಏನು ಪರಿಸ್ಥಿತಿ ಬಂದು ಒದಗ್ತದೆ, ಕಣ್ಣೀರು ಹಾಕುವಂಥ ಪರಿಸ್ಥಿತಿ ನಮ್ಮ ಮುಂದೆ ನಿಲ್ತದೆ, ಅದಕ್ಕಾಗಿ ಕೃಷಿಯತ್ತ ಹೋಗಲ್ಲ, ಎಲ್ಲಾದರೂ ಶಿ ಒಂದು ನಗರಗಳತ್ತ ಸಾಗಿ ಕೂಲಿ ಮಾಡೋಣ ಅನ್ನೋಂಥ ಪರಿಸ್ಥಿತಿಗೆ ಇವತ್ತು ಬಂದು ನಿಂತಿದೆ ಅಂತಂದರೆ ಇವತ್ತು ರೈತರ ಮಕ್ಕಳಿಗೆ ಎಷ್ಟೊಂದು ಕಷ್ಟ ಎದುರಾಗ್ತಾ ಇದೆ. ರೈತರ ಮಕ್ಕಳಿಗೆ ಯಾರ್ಯಾರೋ ಮಕ್ಕಳಿಗೆ ಉಚಿತವಾದ ಶಿಕ್ಷಣಗಳನ್ನು ಕೊಡ್ತೀರಿ, ಏನೇನೋ ಕೊಡ್ತೀರಿ, ಆದರೆ ರೈತರ ಮಕ್ಕಳಿಗೆ ಯಾವುದೇ ಆದ ಒಂದು ತೆರನಾದ ಸೌಲಭ್ಯಗಳಿಲ್ಲ. ರೈತನಿಗೆ ಒಂದು ಯಾವುದೇ ಆದ ಒಂದು ಬೆಂಗಾವಲಾಗಿ ಬೆಂಬಲಿತವಾಗಿ ನಿಲ್ತಕ್ಕಂಥ ಯೋಜನೆಗಳು ಸ್ಪಷ್ಟವಾಗಿ ಗೋಚರಿಸ್ತಿಲ್ಲ. ಎಲ್ಲ ಒಂದಷ್ಟು ಇದ್ದರೆ ಅವು ಯಾರಿಗೆ ತಲ್ ತಪ್ಪು ತಲುಪ್ತಾವೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇಂತಹ ದುರಂತಮಯ ಪರಿಸ್ಥಿತಿಯಲ್ಲಿ ರೈತರು ಅದನ್ನು ಮರೆತು ಕೂಡ ಇಡೀ ದೇಶದ ಜನರ ಹೊಟ್ಟೆ ತುಂಬಿಸುವ ಕೆಲಸ ಮಾಡ್ತಾ ಇದ್ದಾನಲ್ಲ, ಆತನಿಗೆ ನಿಜವಾಗಿ ಹ್ಯಾಟ್ಸಪ್ ಹೇಳಬೇಕು ಅಲ್ವಾ ಬಂಧುಗಳೇ? ಬಂಧುಗಳೇ, ಇವತ್ತೆಲ್ಲ ನಾವು ಉಸಿರಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ, ನಾವು ಇಷ್ಟೆಲ್ಲ ಸೋಕಿ ಮಾಡ್ತಾ ಇದ್ದೀವಿ ಅಂತಂದರೆ ಆತ ಪುಣ್ಯಾತ್ಮ ಬೆಳೆದು ಹಾಕಿರೋ ಅನ್ನ ತಿಂದಿದ್ರಿಂದಲೇ ನಾವು ಇವತ್ತು ತಿರುಗಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಮತ್ತು ನಮ್ಮ ನಾಳುವ ದೊರೆಗಳು ಮರಿಬಾರ್ದು ಅನ್ನೋದು ನನ್ನ ಅನಿಸಿಕೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.